Hello friends, ಇಂದು ಖ್ಯಾತ ನಟ Ravichandran ಅವರ ಹುಟ್ಟುಹಬ್ಬದ ಸಂಭ್ರಮ. ಹೌದು, ಎಲ್ಲ ಅಭಿಮಾನಿಗಳು ಅವರ ಮನೆ ಮುಂದೆ ಧಾವಿಸಿದರು ಹಾಗೂ Ravichandran ಅವರ ಹುಟ್ಟುಹಬ್ಬವನ್ನು ತುಂಬಾ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದರು. ಇವತ್ತು Ravichandran ಅವರು ತಮ್ಮ 63ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಅದನ್ನು ಕಂಡು ಎಲ್ಲ ಅಭಿಮಾನಿಗಳು ಬಹಳನೇ ಖುಷಿಪಟ್ಟರು. ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ಗಳು ಕೂಡ ಅವರಿಗೆ ವಿಶ್ ಮಾಡಲು ಬಂದಿದ್ದರು ಹಾಗೂ ಅವರ ಮನೆ ಮುಂದೆ ಅವರ ಅಭಿಮಾನಿಗಳು ಕೂಡ ಬಹಳಷ್ಟು ಜನ ಬಂದಿದ್ದರು. ಕ್ರೇಜಿ ಸ್ಟಾರ್ ಅಂತಲೇ ಸ್ಯಾಂಡಲ್ವುಡ್ನಲ್ಲಿ ದೊಡ್ಡ ಮಟ್ಟಿನ ಹೆಸರನ್ನು Ravichandran ಅವರು ಮಾಡಿದ್ದಾರೆ. ಇತ್ತೀಚೆಗೆ ಇವರ ಸಿನಿಮಾಗಳು ಹಿಟ್ಟಾಗದೇ ಇರ್ಬೋದು, ಆದರೆ ಒಂದು ಕಾಲದಲ್ಲಿ Ravichandran ಅವರ ಸಿನಿಮಾಗಳಿಗಾಗಿ ಜನ ಕಾದು ಕೂತ್ಕೋತಾ ಇದ್ದರು. ದೊಡ್ಡ ಶಾಕಿಂಗ್ ವಿಚಾರ ಏನಪ್ಪ ಅಂದರೆ, ಇಂದು D Boss ಅವರು Ravichandran ಅವರ ಹುಟ್ಟುಹಬ್ಬಕ್ಕೆ ಒಂದು ದೊಡ್ಡ ಬಹುಮಾನವನ್ನು ಕೊಟ್ಟಿದ್ದಾರೆ. ಹೌದು, ಅತಿ ದುಬಾರಿಯಾಗಿರುವ ಬೆನ್ಸ್ ಕಾರನ್ನು D Boss ಅವರು Ravichandran ಅವರಿಗೆ ಗಿಫ್ಟಾಗಿ ಕೊಟ್ಟಿದ್ದಾರೆ. ಈ ವಿಷಯ ತಿಳಿದು ಎಲ್ಲ D Boss ಅಭಿಮಾನಿಗಳು ಬಹಳನೇ ಖುಷಿಯಾಗಿದ್ದಾರೆ. ಹೌದು, ಖುದ್ದು Ravichandran ಅವರು ಕೂಡ ಈ ಗಿಫ್ಟನ್ನು ಕಂಡು ಭಾವುಕರಾಗಿದ್ದರು. ನೀವು ಈ ಫೋಟೋದಲ್ಲಿ ನೋಡ್ತಾ ಇರ್ಬೋದು, ಇದೇ ಮಾಡೆಲ್ನ ಒಂದು ಬೆನ್ಸ್ ಕಾರನ್ನು D Boss ಅವರು Ravichandran ಅವರಿಗೆ ಗಿಫ್ಟಾಗಿ ಕೊಟ್ಟಿದ್ದಾರೆ. ಇದರಲ್ಲೇ ನಾವು ಅರ್ಥ ಮಾಡ್ಕೋಬೋದು D Boss ಅವರು Ravichandran ಅವರ ಜೊತೆ ಎಂತಹ ಒಳ್ಳೆಯ ಗೆಳೆತನ ಸಂಪಾದಿಸಿದ್ದಾರೆ ಅಂತ. D Boss ಅವರು ಎಂದಿಗೂ ಕೂಡ ತಮ್ಮ ಹಿರಿಯ ನಟರನ್ನು ಗೌರವಿಸುತ್ತಲೇ ಬಂದಿದ್ದಾರೆ. ಇದೇ ಅವರ ಗುಣ ಎಲ್ಲರಿಗೂ ಇಷ್ಟ ಆಗುತ್ತೆ. ಇದೇ ರೀತಿಯ ಮುಂದಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.